ನಿನ್ನೆ ಕೊಯ್ದದ್ದು ಹಣ್ಣಿದು ಸಿಪ್ಪೆ ನಾನೇ, ಹಣ್ಣಿದು ಸೀಡ್ಸ್ ನಾನೇ ಸಪ್ರೇಟ್ ಮಾಡಿ ನಿನ್ನೆ. ಆದಮೇಲೆ ಇದು ಕಾಯಿ ಇತ್ತು ಇವತ್ತು ಬೆಳಿಗ್ಗೆ ನಾನು ಗಣಿ. ಪ್ಲಮ್ಮಿಗೆಲ್ಲ ಇರೋದು ನೋಡಿ, ರಾಶಿ ರಾಶಿ ಜಮ್ಮು ನೇರಳೆ. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲು ಸರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ ಐಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. Nandi, hi Nandi, Nandi. ಇವರೆಲ್ಲಿ ಆಡೋದು ಗೊತ್ತುಂಟಾ? ಈ ತುಳಸಿ ಗಿಡದಲ್ಲಿ. ನಮ್ಮ ಮನೆ ತುಳಸಿ ಗಿಡ ನೋಡಿ ಎಷ್ಟು ದೊಡ್ಡದು ಅಂತ. ಇವರು ನಮ್ಮ ಮನೇಲಿರುವ ಎಲ್ಲ ಬೆಕ್ಕಳಿಗೆ ಸಹ ಒಂದು ಅಭ್ಯಾಸ, ಈ ತುಳಸಿ ಗಿಡವನ್ನು ಅಗಲ ಮಾಡೋದು, ಹತ್ತಿ ಅದರಲ್ಲಿ ಡ್ಯಾನ್ಸ್ ಮಾಡಿ ಗಲಾಟೆ ಮಾಡಿ ಹೀಗೆ ನಲಿಯುವುದು ಇದರಲ್ಲಿ. ನಂದಿ, ಹಾ ನಂದಿ. ಇವತ್ತು ಬೆಳಿಗ್ಗೆ ಕೆಲವೆಲ್ಲ ಕೆಲಸ ಎಲ್ಲ ಮುಗಿಸಿ ದನಗಳಿಗೆಲ್ಲ ಕುಡಿಲಿಕ್ಕೆ ಕೊಟ್ಟು ಅವರನ್ನು ಹೊರಗೆ ಬಿಟ್ಟು ಸ್ವಲ್ಪ ಕಟ್ಟಿಗೆಲ್ಲ ಕೊಯ್ಲಿಕ್ಕಿತ್ತು, ಅದನ್ನೆಲ್ಲ ಮಾಡಿ ಈಗ ನಾನು ಮತ್ತು ಗಣಿ ಕಡಬಕ್ಕೆ ಹೊರಟಿದ್ದೇವೆ. ಒಂದು ಸ್ವಲ್ಪ ಪರ್ಚೇಸ್ ಉಂಟು. ನಾನು ಸ್ಕೂಟಿ ಕೈಕಂಬದಲ್ಲಿಟ್ಟು ಗಣಿಯೊಟ್ಟಿಗೆ ಬೈಕಲ್ಲಿ ಹೋಗಿ ಅವರು ನಾನು ಕೆಲವು ಪರ್ಚೇಸ್ ಎಲ್ಲ ಮಾಡಿ ನಾನು ಬಸ್ ಹತ್ತಿ ಈಚೆ ಬರ್ತೇನೆ. ಅವರು ಮನೆಗೆ ಹೋಗೋರು ಇದ್ದಾರೆ, ಇವತ್ತು ರಜೆ ಇದೆ ಅಲ್ಲ, ಹಾಗೆ ಅಲ್ಲಿ ಸ್ವಲ್ಪ ವರ್ಕ್ ಉಂಟು. ಹಾಗೆ ಮನೆಗೆ ಹೋಗಿ ಮತ್ತೆ ರಿಟರ್ನ್ ಸಂಜೆ ಮನೆ ಇಲ್ಲಿಗೆ ಬರ್ತಾರೆ. ಹಾಗಾಗಿ ಹೋಗಿ ಬರುವ. ಸ್ವಲ್ಪ ಐಟಮ್ಸ್ ಎಲ್ಲ ಪರ್ಚೇಸ್ ಮಾಡಲಿಕ್ಕುಂಟು, ಒಂದು ಸ್ವಲ್ಪ ಬೇರೆ ಕೆಲಸ ಕೂಡ ಉಂಟು ಕಡಬದಲ್ಲಿ. ಹಾಗೆ ಶನಿವಾರ ಬರಲಿ ಅಂತ ಕಾಯ್ತಾ ಇದ್ದೆ, ಇವರಿಗೆ ರಜೆ ಉಂಟಲ್ಲ ಹಾಗೆ. ಶಂಭು, ಲೈಬ್ರರಿಗೆ ಬಂದಿದ್ದೇನೆ. ನಂದು ಬುಕ್ಸ್ ಇತ್ತು, ಅದನ್ನು ಕೊಟ್ಟು ಬೇರೆ ಬುಕ್ಸ್ ತಗೊಳ್ಳಿಕ್ಕೆ. ಸಂಗೀತಕ್ಕ ಇದ್ದಾರೆ ನೋಡಿ. ಸಂಗೀತಕ್ಕ ಹಾಯ್ ಮಾಡಿ. ಸುಮಾರು ಸಮಯದ ನಂತರ ಬಂದದ್ದು. ಇಲ್ಲಿ ಸುಮಾರು ಬುಕ್ಗಳುಂಟು. ಹಾಗೆ ಎರಡು ಬುಕ್ಕು ತೆಕ್ಕೊಂಡು ಎರಡು ಬುಕ್ ಕೊಟ್ಟು ಹೋಗ್ತಿದ್ದೇನೆ. ಗನ್ನಿ ನಮ್ಮ ಗ್ರಾಮ ಪಂಚಾಯತ್ ಲೈಬ್ರರಿಗೆ ಫಸ್ಟ್ ಟೈಮ್ ಬಂದಿದ್ದಾರೆ. ಗನ್ನಿ.
ಕಡಬ ತಲುಪಿದ್ವಿ. ಬರುವಾಗ ಬಿಳಿನೆಲೆಯಿಂದ ಜೋರು ಮಳೆ, ಲೈಬ್ರರಿಯಿಂದ ಹೇಗೆ ಬಂದ್ವಿ ಅಂತ ಗೊತ್ತಿಲ್ಲ. ಇವರು ಕೋಟ್ ಹಾಕೊಂಡಿದ್ದಾರೆ, ನಂದು ನೋಡಿ ಪ್ಯಾಂಟ್ ಎಲ್ಲ ಚಳಿ. ನಮ್ಮದು ಪರ್ಚೇಸ್ ಎಲ್ಲ ಆಯಿತು ಕೋಳಿ. ಆಮೇಲೆ ಈಗ ತಿಂಡಿ ತಿಂದು ಇವರು ಆಚೆಗೆ ಹೋಗ್ತಾರೆ, ಸುಮಾರು ಹೊತ್ತಾಯಿತು ಅಂತ ಹೇಳಿ. ಎಲ್ಲಿ ಹೋದರೂ ನಾನು ಇದೇ ತಗೊಳ್ಳಿ, ನಾನು ಇದು ತಗೊಳ್ತೇನೆ ಅಂತೇಳಿ ಇವರಿಗೆ ಸಹ ಅದೇ ಅಭ್ಯಾಸ ಆಗಿದೆ. ಕಡಬದಿಂದ ಮನೆ ತಲುಪಬೇಕಾದ್ರೆ 2:30 ಆಯಿತು. ಏನಂದರೆ ನಾನು ಅಲ್ಲಿಂದ ಬಸ್ಸಿಗೆ ಕಾದದ್ದಾಯಿತಾ, ಕಡಬದಿಂದ ಕೈಕಂಬದಲ್ಲಿ ಸ್ಕೂಟಿ ನಿಲ್ಲಿಸಿ ಹೋಗಿ. ನನಗೆ ಈಗ ಸ್ಕೂಟಿಯಲ್ಲಿ ಹೋಗಿ ಹೋಗಿ ಅಭ್ಯಾಸ ಆದ್ದರಿಂದ ಬಸ್ ಎಷ್ಟೊತ್ತಿಗೆ ಎಲ್ಲಿಂದ ಅಂತ ಸಹ ಗೊತ್ತಿಲ್ಲ. ಸುಮಾರು ಹೊತ್ತು ಕಾದಾದ ಮೇಲೆ ಬಸ್ ಸಿಕ್ಕಿತ್ತು 1:45ಕ್ಕೆ. ಅದಲ್ಲೆಲ್ಲಲ್ಲಿ ನಿಲ್ಲಿಸಿ ಬರುವಷ್ಟರಲ್ಲಿ 2:15 ಏನೋ ಆಯಿತು. ಮತ್ತು ನಾನು ಅಲ್ಲಿಂದ ಐಟಮ್ಸ್ ಎಲ್ಲ ತಕ್ಕೊಂಡು ಸ್ಕೂಟಿಯಲ್ಲಿ ಸೀದಾ ಮನೆಗೆ ಬಂದು ಈಗ ಮಧ್ಯಾಹ್ನಕ್ಕೆ ಸಾಂಬಾರೆಲ್ಲ ಪ್ರಿಪೇರ್ ಮಾಡಿ, ಅಪ್ಪ ಬೆಳಿಗ್ಗೆ ಇದ್ದ ಸಾಂಬಾರಲ್ಲಿ ಊಟ ಮಾಡಿ ಮಲಗಿದ್ರು. ಈಗೆಲ್ಲ ಸಾಧಾರಣ ಕೆಲಸ ಆಯಿತು. ಇನ್ನೊಮ್ಮೆ ನಾನೆಂತಾದರೂ ತಿಂದು ಹುಲ್ಲಿಗೆ ಹೋಗಬೇಕಷ್ಟೇ. ನಾನು ಬೆಳಿಗ್ಗೆ ಹುಲ್ಲು ಮಾಡಲಿಲ್ಲಲ್ಲ, ಬೆಳಿಗ್ಗೆ ಇಲ್ಲಿಂದ ಕಟ್ಟಿಗೆ ಎಲ್ಲ ಅದದ್ದು ಮಂತುಳಿ ಒಣಗಿಸ್ತಿದ್ದಾರಲ್ಲ, ಆ ಕಟ್ಟಿಗೆದ್ದು ಕೆಲಸ ಎಲ್ಲ ಮುಗಿಸಿ ಹೋದ್ದು. ಹೋಗಿ ಬಂದಾಗಿ ಈಗ ಹುಲ್ಲು ಹೋಗಬೇಕು ಅಂತ, ಹುಲ್ಲಿಗೆ ಹೋಗಬೇಕು ಅಂತಿದ್ದೆ. ಅಪ್ಪ ಹೇಳ್ತಿದ್ದಾರೆ ಕಟ್ಟಿಗೆ ಖಾಲಿಯಾಗಿದೆ, ತಗೊಂಡು ಬರಬೇಕಷ್ಟೇ ಅಂತ. ನೋಡುವ. ಅಪ್ಪ ನೋಡಿ ಇದರದ್ದು ಕೆಲಸ ಮಾಡ್ತಿದ್ದಾರೆ. ಮಂಥುಳಿ ಮೊನ್ನೆ ಮಾಡ್ತಾ ಇದ್ವಿ ನೋಡಿ, ನೀವು ಕಾಚಿಪುಳಿ ಅಂತೆಲ್ಲ ಹೆಸರು ಹೇಳ್ತೀರಲ್ಲ, ಅದರದ್ದು ಸೀಡ್ಸನ್ನು ಈ ಥರ ಹಾಕಿ ಅದರಲ್ಲಿ ನೀರನ್ನು ಸ್ಟಾಕ್ ಮಾಡೋದು. ಆ ನೀರನ್ನು ಅದರಲ್ಲಿ ಬರೋ ರಸ ಉಂಟಲ್ಲ, ಅದನ್ನು ಕುದಿಸಿ ಕಪ್ಪು ಕಲರ್ದೊಂದು ಸಾಸ್ ಆಗ್ತದೆ. ಅದು ಕಪ್ಪು ಕಲರ್ ಆಗೋ ತನಕ ಒಲೆಯಲ್ಲಿ ಕುದಿಸಬೇಕು.
ನೀರು ತೆಗೆಯುವ ವಿಧಾನ.
ಈಗ ನೀರು ತೆಗೆಯುವ ವಿಧಾನ ಅಂದರೆ ಈಗ ನಾರ್ಮಲಾಗಿ ಎಂತ ಉಂಟು ನೀರದು ಬಿದ್ದು ಹೋಗ್ತದೆ. ಇನ್ನೂ ಸಹ ಇದರಲ್ಲಿ ಇದ್ದದ್ದು ಹೀಗೆ
ನೋಡಿ, ಈಗ ಇಲ್ಲಿ ನೀರು ಬಿಡುವುದು.
ಕುದೀತಿರ್ತದೆ, ಕುದಿಲಿಕ್ಕೆ ನೋಡಿ ಅಂತ ಇಲ್ಲಿ.
ಇದು ಯಾಕೆ ಕಾಚು ಪುಳಿ?
ಕಾಚಿಪುಳಿ ಅಂತಂದರೆ ಇದರ ಹುಳಿಗೆ ಉಂಟಲ್ಲ, ಅದೊಂದು ಹುಳಿಗೆ ಒಂದು ಸೊಳ್ಳೆ ಬರ್ತದೆ ನೋಡಿ, ಅದು ಬಂದಿದೆ.
ಕೋಡಿಗೆ ತಂಪಗುಂತಹ
ಸುಮಾರು ಬರ್ತದೆ.
ಇದು ನೋಡಿ, ನಿನ್ನೆ ಕೊಯ್ದದ್ದು ಹಣ್ಣಿದು ಸಿಪ್ಪೆ ನಾನೇ, ಹಣ್ಣಿದು ಸೀಡ್ಸ್ ನಾನೇ ಸಪ್ರೇಟ್ ಮಾಡಿ ನಿನ್ನೆ. ಆದಮೇಲೆ ಇದು ಕಾಯಿ ಇತ್ತು ಇವತ್ತು ಬೆಳಿಗ್ಗೆ ನಾನು ಗಣಿ ಸೀಡ್ಸ್ ಸಪ್ರೇಟ್ ಮಾಡಿದ್ದು. ಗಣಿಗೆ ಫಸ್ಟ್ ಟೈಮ್ ಆಯಿತಾ, ಇದರಲ್ಲಿ ತುಂಬ ಅಂಟು ಬರ್ತದೆ, ನಿಮಗೆ ಗೊತ್ತಿರ್ಬೋದು. ಅವರಿಗಂತೂ ಸಾಕಾಗಿ ಹೋಯಿತು. ಯಬ್ಬಾ, ಇದರದ್ದು ಸೀಡ್ ಮೂರೇ ತೆಗಿಬೇಕಾ ಎರಡು ತೆಗಿಬೇಕಾ ಅಂತ ಕೇಳ್ತಾ ಇದ್ದರು. ಅಂದರೆ ಪೂರ್ತಿ ಸೀಡ್ ತೆಗಿಬೇಕಲ್ಲ, ಅದು ಭಾರಿ ಕಷ್ಟ ಕಾಯಿದು. ಹಾಗೆ ಇವತ್ತು ಕೊಯ್ಲಿಲ್ಲ, ಇವತ್ತು ನಾವಿಬ್ಬರು ಇರಲಿಲ್ಲಲ್ಲ, ಅಪ್ಪ ನಿನ್ನೆ ನಾನಿದ್ದೆ ಅಂತೇಳಿ ಕೊಯ್ದಿದ್ರು. ಕೊಯ್ದದ್ದು ಹಣ್ಣಿದು ಸಾಧಾರಣ ಒಣಗ್ತಾ ಬಂದಿದೆ. ಇದು ಮೊನ್ನೆದು ಈ ಥರ ಕಲರ್ ಆಗಿರುವಂಥದ್ದು. ಇದು ನಿನ್ನೆದು ನೋಡಿ ಅಂತ ಇಲ್ಲಿ ಇದು ಈ ಥರ ಇರೋದು. ಸಾಧಾರಣ ಒಣಗ್ತಾ ಬಂದಿದೆ ಅಂದರೆ ನಾವು ತುಂಬಿಸಬೇಕು ಅಂತಂದರೆ, ಇಲ್ಲಿಂದ ತೆಗಿಬೇಕು ಅಂತಂದರೆ ಈ ಥರ ಆಗಿ ಈ ಥರ ಆಗಬೇಕು, ಕಪ್ಪಾಗಬೇಕು. ನಾನಿವತ್ತು ಸಂಗೀತಕ್ಕ ನಾನು ಭೇಟಿ ಮಾಡಿದ್ದೆ ಅಲ್ಲ, ಅವರಿಗೆ ಸಹ ಕೊಟ್ಟಿದ್ದೆ ಸ್ವಲ್ಪ. ಅವರು ಏನು ಹೇಳ್ತಾರೆ ಅಂದರೆ ಇದನ್ನು ಮೀನು ಸಾಂಬಾರಿಗೆಲ್ಲ ಹಾಕಿದರೆ ತುಂಬ ಒಳ್ಳೆಯದಾಗ್ತದಂತೆ. ಅದಕ್ಕೆ ಅವರು ತಗೊಂಡ್ರು, ನಮ್ಮ ಕೈಯಿಂದ ಪರ್ಚೇಸ್ ಮಾಡಿದರು. ಅದಕ್ಕೆ ಹೋಗ್ಬೋದು ಅಂತ ಅನಿಸ್ತದೆ ನನಗೆ. ನೋಡಿ ಅಂತೆ ಹೀಗೆ ಆಗಿದೆ. ಮಂಥುಳಿಗೆ ಎಲ್ಲರೂ ಸಹ ರೇಟ್ ಎಷ್ಟು ಅಂತ ಕಮೆಂಟಲ್ಲಿ ಕೆಲವು ಕೇಳಿದ್ರಿ. 110 ಉಂಟಂತೆ ಈಗ ಕೆಜಿಗೆ. ನಿಮಗೆ ಅನ್ನಿಸ್ಬೋದು ಅದು ತುಂಬ ಕಡಿಮೆ ಅಲ್ಲ, ಅಂದರೆ ಇದರಲ್ಲಿ ಕೆಲಸ ಜಾಸ್ತಿ, ಹಣ ಕಡಿಮೆ ಸಿಗೋದು. ಆದರೆ ನಾವು ಸೇಲ್ ಮಾಡೋರಿಗೆ ಕಡಿಮೆ, ಅದು ಅಲ್ಲಿಂದ ಬೇರೆ ಕಡೆ ಶಿಫ್ಟ್ ಆಗ್ತದಲ್ಲ, ಅವರಿಗೆ ಜಾಸ್ತಿ ಸಿಗ್ಬೋದು ಅಂತ ಅನಿಸ್ತದೆ ನನಗೆ. ನಮಗೆ ಅದು ಯಾಕಂದರೆ ನಾವು ಚಿಕ್ಕ ಇರುವಾಗ, ಅಂದರೆ ನನ್ನ ಅಕ್ಕನವರು ಎಲ್ಲ ಶಾಲೆಗೆ ಹೋಗಬೇಕಾದ್ರೆ ಅಪ್ಪ ಇದರದ್ದು ಮಾಡಿಸಿ ಮತ್ತು ಇದರಲ್ಲಿ ಸಿಗುವ ಹಣದಿಂದ ಯೂನಿಫಾರ್ಮು ಮತ್ತು ಸ್ಕೂಲಿಗೆ ಹೊಸ ಬ್ಯಾಗ್, ಛತ್ರಿ, ಬುಕ್ಸ್ ಎಲ್ಲ ಕೂಡ ಅದರಿಂದ ಪರ್ಚೇಸ್ ಮಾಡ್ತಿದ್ದದ್ದು. ಹಾಗಾಗಿ ಅದು ಇವಾಗಲೂ ಕೂಡ ಅವ್ರಿಗದೊಂದು ಇಮೋಷನ್ ಆಯಿತಾ, ಅದನ್ನು ಇವಾಗಲೂ ಕೂಡ ಮಾಡುವ, ಅಂದರೆ ಸುಮ್ಮನೆ ಕೊಳ್ತು ಹೋಗ್ತಾ ಉಂಟು ಮಾಡುವ ಅಂತ. ಅದಕ್ಕೋಸ್ಕರ ನಮ್ಮದೇ ತೋಟದಲ್ಲಿರೋದು ಎರಡು ಮರದ್ದರಲ್ಲಿ ಒಂದರನ್ನು ಕೊಯ್ದು ಇಷ್ಟು ಮಾಡಿದ್ದು. ಅದಕ್ಕೆ ಸಹ ಸುಮಾರು ಕೆಲಸ ಆಗ್ತದೆ ಆಯಿತಾ. ನೆಕ್ಸ್ಟ್ ಫ್ಯೂಚರಲ್ಲಿ ನಾನಂತೂ ಡೆಫಿನೆಟ್ಲಿ ಮಾಡೋದಿಲ್ಲ, ಯಾಕಂದರೆ ಅದರದ್ದು ಕೆಲಸ ಸುಮಾರು. ಕೆಲಸ ಅಂದರೆ ಈ ಕಟ್ಟಿಗೆ ತರೋದುಂಟಲ್ಲ, ಅದು ಸಹ ಸುಮಾರು ಕಷ್ಟ. ಈ ಮಳೆಗಾಲದಲ್ಲಿ ಕಟ್ಟಿಗೆನ ಎಲ್ಲಿಂದೆಲ್ಲ ಎಲ್ಲೆಲ್ಲಿ ಮರ ಬಿದ್ದದನ್ನು ಕೊಯ್ದು ಕಟ್ ಮಾಡಿ ತಂದು ಇಲ್ಲಿ ಹಾಕುವಷ್ಟರಲ್ಲಿ ಸಾಕಾಗ್ತದೆ. ಹಾಗೆಯೇ ಅಂದರೆ ಮೊನ್ನೆಯಿಂದ ಕೊಯ್ತಿದ್ದಾರಲ್ಲ ಮರ, ಅದರದ್ದು ಮುಗೀತು. ಇನ್ನು ತೋಟದಲ್ಲಿ ಒಂದು ಕಡೆ ಬೀಳ್ತಾ ಉಂಟು. ಅದಕ್ಕೆ ಅಪ್ಪ ಹೇಳುದು ಅದರ ತುದಿಯಲ್ಲಿ ಉಂಟು ಕಾಣಿಸ್ತದೆ ಅಂತ. ನಿಜವಾಗಿ ಸಹ ಉಂಟು ಅದರಲ್ಲಿ, ನಾನು ಇಲ್ಲ ಅಂತಲೇ ಹೇಳುದು. ಯಾಕಂದರೆ ಇನ್ನು ಅವರು ಹತ್ತಿ ಮತ್ತೆ ಕೊಯ್ದು ಅದರದ್ದು ಸುಮಾರು ರಗಳೆ ಆಗ್ತದೆ, ಅದಕ್ಕೆ ಬೇಡ ಅಂತ ಇದ್ದೇವೆ. ನೋಡ, ಬೇಡ ಅಂತ ಇದ್ದರೂ ಸಹ ಅವರು ಕೇಳಬೇಕಲ್ಲ, ನನಗೊಮ್ಮೆ ಹತ್ತಿ ನೋಡಬೇಕು ಅಂತ ಹೇಳ್ತಿದ್ದಾರೆ. ನೋಡುವ.
ಹುಲ್ಲಿಗೆ ಹೋಗ್ತಿದ್ದೇನೆ ಗರ್ಗಸ ಸಹ ಹಿಡ್ಕೊಂಡು. ಅಲ್ಲಿ ಮರ ಬಿದ್ದಿದೆಲ್ಲ ಮೊನ್ನೆ ಲಾಸ್ಟ್ ವ್ಲಾಗಲ್ಲಿ ನೀವು ನೋಡಿದ್ರಲ್ಲ, ಸ್ವಲ್ಪ ಕ್ಲೀನ್ ಮಾಡಿ ಬಂದಿದ್ವಿ. ಅದರದ್ದು ಮರ ಹೇಗೂ ಒಣಗಿತ್ತೆಲ್ಲ, ಅದನ್ನು ಎರಡು ಪೀಸ್ ಮಾಡಿ ಅಪ್ಪ ಬರುವಾಗ ಅದನ್ನು ತಗೊಂಡು ಬರ್ತಾರಂತೆ. ಹಾಗೆ ಅಲ್ಲೇ ಹುಲ್ಲು ಕೂಡ ಮಾಡುವ ಅಂತ. ಹುಲ್ಲು ಸುಮಾರು ಸಮಯ ಆದಮೇಲೆ ತೋಟಕ್ಕೆ ಬಂದದ್ದು, ಇಲ್ಲಾಂದರೆ ಅಲ್ಲೇ ಮನೆ ಸುತ್ತಮುತ್ತ ಆಚೆ ಈಚೆ ಎಲ್ಲ ಹಿರಿಯೋದು. ತೋಟದಲ್ಲಿ ಸಹ ಹುಲ್ಲು ಸುಮಾರು ತುಂಬಿ ಹೋಗಿದೆ. ಮತ್ತು ಈಗ ಮಧ್ಯಾಹ್ನ ಮೇಲಿಂದ ಮಳೆ ಇಲ್ಲ, ಮಧ್ಯಾಹ್ನ ತನಕ ಜೋರು ಮಳೆ ಇತ್ತು. ಮಳೆ ಬರೋಕ್ಕಿಂತ ಮುಂಚೆ ನನಗೊಂದು ಹುಲ್ಲಿದೊಂದು ಕೆಲಸ ಆದರೆ. ಅದು ನೀರು ನೋಡಿ ಇಲ್ಲಿ ಸುಳಿ ಥರ ಆಗೋದು ಬಂದು, ಹೀಗೆ ಆಗಿ ಇಲ್ಲಿ ಕುಟ್ಟಿ ಆಚೆಗಡೆ ಹೋಗೋದು ನೀರು. ಅದು ಇಲ್ಲಿ ಇಲ್ಲಿ ಬಂದು ಕುಟ್ತದಲ್ಲ, ಅಂದರೆ ನೀರು ಈಚೆ ಈಚೆ ಗುದ್ದಿ ಗುದ್ದಿ ನಮ್ಮದು ಸುಮಾರು ಆಚೆ ತನಕ ಇತ್ತು ತೋಟ, ಅದೆಲ್ಲ ಮಣ್ಣು ಮಳೆಗಾಲದಲ್ಲಿ ಕೊಚ್ಚಿ ಹೋಗ್ತದೆ.
ಮೊನ್ನೆ ಮರ ಬಿದ್ದಿತ್ತಲ್ಲ, ಅದನ್ನು ಕಟ್ ಮಾಡಿದ್ದು ಬಂದು. ಯಾಕಂದರೆ ಮಂಥುಳಿ ಒಣಗಿಸಲಿಕ್ಕೆ ಕಟ್ಟಿಗೆ ಆಗಬೇಕಲ್ಲ, ಹೇಗೂ ಇದು ಬಿದ್ದದ್ದುಂಟು ಅಂತೇಳಿ ಕಟ್ ಮಾಡಿ ಆಯಿತು. ಈಗ ನಾನು ಹುಲ್ಲಿಗೆ ಹೋಗುದು. ಅಪ್ಪ ಒಂದೊಂದೇ ಪೀಸ್ ತಗೊಂಡು ಹೋಗ್ತಾರೆ. ಇದು ಸಪುರ ಸಪುರದುಂಟಲ್ಲ. ಹುಲ್ಲಾಯಿತು, ಆದರೆ ಕತ್ತಲಾಗಿದೆ ಅಂತ. ಮಳೆ ಬರ್ತಾ ಇಲ್ಲ, ಆದರೆ ತುಂಬ ಕತ್ತಲಾಗಿದೆ 6 ಗಂಟೆ ಆದಾಗೆ. ಹಾಗೆ ನನ್ನ ಫೋನಲ್ಲಿ ನಿಮಗೆ ಕತ್ಲು ಕತ್ಲು ಕಾಣಿಸ್ತಿರ್ಬೋದು. ಗಂಟೆ ಆದ್ದು 4:45. ಅಪ್ಪ ಬಂದರು ಹುಲ್ಲುರಿಸಲಿಕ್ಕೆ. ಹಾಗೆ ಇದೊಂದು ನನಗೆ ಬೇಕು. ನನಗೆ ಯಾವಾಗಲೂ ಇದು ತಗೊಳ್ಳುವಾಗ ಬೈಯುದವರು. ಈಗೇನೋ ವ್ಲಾಗ್ ಮಾಡ್ತಿದ್ದೇನೆ, ಇಲ್ಲಾಂದರೆ ನಿಮಗೆ ಒಂದು ಮಾಡಿ ಕೊಟ್ಟದುಂಟು, ತಗೊಂಡು ಬರಲಿಕ್ಕೆ ಆಗುವುದಿಲ್ಲ ಅಂತ.
ಉದಾವರ.
ನಂದಿ ಆಯಿತಾ? ಆಟಾಡಿ ಎಲ್ಲ ಆಯಿತಾ? ಎಲ್ಲಿ ಕೂತಿಂದಿ? ಅವ ಎಲ್ಲಿ ಶಂಭು? ನಂದೀಜಾ ಚಂದಲ್ಲ ನನ್ನ ನಂದಿ. ಹಾಂ, ಇವ ಇಲ್ಲಿದ್ದಾನೆ. ಆಯ್ತನಾ? ಉಪಟಲ್ಲ ಆಯ್ತಾ ನಿಂದು? ಶಂಭು ಆಯ್ ಶಂಭುಜಾ ಶಂಭುಜಾ ಗನ್ನಿ ಕರೀತಾ ಇರ್ತಾರೆ ಇವರನ್ನು. ನೋಡಿ, ಬಡವರ ಪ್ಲಮ್ಮಿಗೆಲ್ಲ ಇರೋದು. ನಾನು ಇದನ್ನು ಸುಮಾರು ತಿಂತಾ ಇರ್ತೇನೆ. ಇಲ್ಲಿ ನಮ್ಮ ಇಲ್ಲಿ ಈ ಒಂದು ಸಾಲು ಕೇಪುಳದೆ ನೆಟ್ಟಿದ್ದಾರೆ, ಹಾಗಾಗಿ ಇದರಲ್ಲಿ ಆಗ್ತಾ ಇರ್ತದೆ ಇದು. ಚಂದಲ್ಲ, ಯಾರೆಲ್ಲ ತಿಂದಿದ್ದೀರಿ ಅಂತ ಹೇಳಿ. ನಾನಂತೂ ಚಿಕ್ಕ ಇರುವಾಗಿಂದ ತಿಂತೇನೆ. ಶಾಲೆಗೆ ಹೋಗುವ ದಾರಿಯಲ್ಲಿ ಸಿಗುವಾಗೆಲ್ಲ ಸುಮಾರು ಸಿಗ್ತಿತ್ತು ದಾರಿಯಲ್ಲಿ. ಈಗ ಸಹ ನೋಡಿ, ರಾಶಿ ರಾಶಿ ಜಮ್ಮು ನೇರಳೆ.
ಈಗ ಯಾರಿಲ್ಲ, ಹಕ್ಕಿಗಳು ಸಹ ಇಲ್ಲ ತಿನ್ನಲಿಕ್ಕೆ. ಈಗ ನೋಡಿ ಎಷ್ಟೆಷ್ಟು ದೊಡ್ಡದಾಗ್ತದೆ. ಯಾಕೆ ತಿನ್ನೋದಿಲ್ಲ ಗೊತ್ತುಂಟಾ? ಇದೆಂಥ ರುಚಿಯೇ ಇಲ್ಲ, ನೀರು ತುಂಬಿರ್ತದಲ್ಲ ಹಾಗೆ. ಫ್ಲೇವರ್ ಉಂಟು, ಸಿಹಿ ಸಹ ಇಲ್ಲ, ಎಂತ ಇಲ್ಲ. ಹಾಗಾಗಿ ಎಲ್ಲ ಬಿದ್ದು ಹೋಗ್ತಾ ಉಂಟು ಈಗ. ಅಣ್ಣ, ನೀವಿಬ್ಬರು ಜಮುನೇರಳೆ ಕೊಯ್ಲಿಕ್ಕಾ?